ಕೊಟ್ಟಿರ್ತಾನೆ ಕೆಲವೊಬ್ರಿಗೆ, ಆದ್ರೂ ಓಕೆ. ಆದ್ರೆ ನಮ್ಮ ತಮ್ಮ ನಮಗೆ ದಿನ ಎಲ್ಲರಿಗೆ ಇವಾಗ ವರ್ಷಕ್ಕೆ ಒಂದು ದಿವಸ ಇದ್ದಿರಬೇಕು. ಆದ್ರೆ ನಮಗೆ ದಿನಂಪ್ರತಿ ಬ್ರದರ್ಸ್ ಡೇ ನಮ್ಗೆ ಇವತ್ತೊಂದು ದಿವಸ ಅಲ್ಲ, ದಿನ ನಾವು ವಿಡಿಯೋ ಮಾಡೋದು ನಗುದು ನೋಡಿ ಜನ ಹತ್ತಿರ್ಬೇಕು ನೆನ್ಸಂಗಿಲ್ಲ.
Hi friends, good afternoon to all. Happy Saturday. Fourth Saturday ಏನಿದು? ಫೋರ್ತ್ ಸ್ಯಾಟರ್ಡೇ ಇವತ್ತು. ಫೋರ್ತ್ ಸ್ಯಾಟರ್ಡೇ ನಮ್ಮ ಮನೆಯವ್ರದ್ದು ಹಾಲಿಡೇ ಅದ. ಅದಕ್ಕೆ ಎಲ್ಲರೂ ಹೋಗ್ಬೇಕು ಹೋಗ್ಬೇಕು, ಎಲ್ಲಿ ಹೋಗ್ಬಾರ್ದು, ಭಾಳ ಹೈರಾಣ ಆಗ್ಯದ ಇಷ್ಟು ದಿನ ಮದ್ವೆ ಮುಂಜಿ ಎಲ್ಲ ಮಾಡಿ ಅಂಥೇಳಿ ಬಿಟ್ಟಿದ್ದೇವೆ. ಅದಕ್ಕೆ ಇವತ್ತು ನಮ್ಮ ಮನೆ ದೇವ್ರಿಗೆ ಹೋಗ್ಬೇಕಂತ ಹೇಳಿ ನಮ್ಮ ಮನೆ ದೇವ್ರಿಗೆ ಹೋಗ್ಬೇಕಂತ ಪ್ಲ್ಯಾನ್ ಮಾಡೀವಿ. ಪ್ರತಿ ವರ್ಷ ಇಲ್ಲಿ ಚಹಾ ಇಟ್ಟಿನ್ರಿ. ಅದಕ್ಕೆ ಪ್ರತಿ ವರ್ಷ ಏನು ಮಾಡ್ತೀವಿ ನಾವು, ನಮ್ಮ ಹುಡುಗರ್ದು ಸ್ಕೂಲ ಚಾಲು ಆಗೋಟ್ಟಿಗೆ ಮನೆ ದೇವ್ರಿಗೆ, ನಮ್ಮ ಮನೆ ದೇವರ ಮಣ್ಣೂರು ಎಲ್ಲಮ್ಮ ಎಲ್ಲಮ್ಮಗೆ ಹೋಗಿ ಅಲ್ಲಿ ಉಡಿ ಗಿಡಿ ತುಂಬಿ ಹಿಟ್ಟಕ್ಕಿ ಕೊಟ್ಟು ಆಮ್ಯಾಗ ಸ್ಕೂಲ್ ಸ್ಟಾರ್ಟ್ ಆಗಂಡು ಜೂನ್ಗೆ ಹೋಗ್ಬಿಡ್ತಾರೆ. ಪ್ರತಿ ವರ್ಷ ಮೇದಾಗ ಹೋಗ್ಬಿಡ್ತೀವಿ ರೀ. ಅದಕ್ಕೆ ಇವತ್ತಿನ ಮತ್ತೆ ಸ್ಕೂಲ ಸ್ಟಾರ್ಟ್ ಆಗ್ಬಿಡ್ತಾವು, ಟೈಮ್ ಸಿಗಂಗಿಲ್ಲ, ಅಲ್ಲಿ ಹೊಳಿ ನೀರು ಗೀರು ಭಾಳ ಬರ್ತಾವೆ ಅಂಥೇಳಿ ಪ್ಲ್ಯಾನ್ ಮಾಡಿ ನೋಡಿ ಟೈಮ್ ಎಷ್ಟಾಗ್ಯದ ರೀ, ಇಲ್ಲೇ ಒಂದು ಹದಿನೈದು ಆಗ್ಯದ. ಅದಕ್ಕೆ ಪಟ ಪಟ ಫ್ರೀ ಪ್ಲ್ಯಾನಿಂಗ್, ಏನು ಹ್ಯಾಂಗೆ ಹೋಗ್ಬೇಕು ಏನು ಐಡಿಯಾ ಇದ್ದಿದ್ದಿಲ್ಲ. ರೆಡಿ ಪಟ ಪಟ ರೆಡಿಯಾಗಿ ಸ್ವಲ್ಪ ರೊಟ್ಟಿ ಗಿಟ್ಟಿ ಮಾಡಿಸಿ ಯಾವಾಗೂ ಇಟ್ಟಿರ್ತೀವಿ ರೀ ಮನ್ಯಾಗ. ಅದಕ್ಕೊಂದು ಸ್ವಲ್ಪ ರೊಟ್ಟಿ ತೊಗೊಂಡೆ, ಮೊಸರಿನ ಪ್ಯಾಕೆಟ್ ತೊಗೊಂಡ್ರಾಯ್ತು, ಹಿಂಡಿ ತೊಗೊಂಡೆ, ಸ್ವಲ್ಪ ಬಾಡಿಸ್ಕೋಕೆ ಅದು ಇದು ಸೌತೆಕಾಯಿ ತೊಗೊಂಡು ಎಲ್ಲಾರ ಒಂದಿಟ್ಟು ಬುತ್ತಿ ಮಾಡ್ಕೊಂಡಿವಿ. ಆಗಿ ಹೊಂಟೀವಿ ನೋಡಿರಿ. ಅದಕ್ಕೆ ಅಲ್ಲೆಲ್ಲ ತೋರಿಸ್ತೀನಿ ಅದಾಗ. ಅದಕ್ಕೊಂದು ಸ್ವಲ್ಪ ಚಾ ಚಹಾ ಮಾಡ್ಕೊಂಡಿನಿ, ಸ್ವಲ್ಪ ಚೋಡ ಇದ್ದು ಚೋಡ ತೊಗೊಂಡಿನಿ. ಅದೇ ಚೋಡ ತಿಂದು ಚಹಾ ಕುಡ್ದು ಒಟ್ಟು ಒಂದಿನದ ಟ್ರಿಪ್ ಸುಮ್ಮ ಎಂಜಾಯ್ ಮಾಡೋದ್ರಿ ಲೈಫ್. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಟಿಪ್ಸನ್ನು ತಗೋ ನೆಕ್ಸ್ಟ್ ತಗೋ ನೋಡಿರಿ. ನಮ್ಮ ಸಾಹೇಬ್ರೆ white to white, white and white. ಇವರು ಸ್ಯಾಟರ್ಡೆ ಸಂಡೇ ರಾಜಕೀಯ ಹಾಕಾರ್ರಿ, ಆಮೇಲೆ ಮಂಡೇ ಟು ಫ್ರೈಡೇ ಆಫೀಸರ್ ಹಾಕಾರ್ರಿ. ಇವರು ಎರಡು ಪಾತ್ರ ಇವ್ರು ಗುಡ್ಡಾಪುರ ದಾನಮ್ಮನಂಗೆ ಅವ್ರು.
ನೋಡಿ ಫ್ರೆಂಡ್ಸ, ಈಗ ಹೋರ್ತಿ ಸಮೀಪ ಬಂದೀವಿ. ಹೋರ್ತಿ ಮ್ಯಾಗ ಹಾಯ್ಸಿ ಅಲ್ಲಿ ಯಾವ ಊರ್ರಿ ಅವರು ಚಾರ್ಗಿ ಚೌಡ್ಯಾಳ ಮ್ಯಾಗ ಹಾಯ್ದು ನಡು ಹಾಯ್ದು ಇಂಡಿಗೆ ಹೋಗ್ಬೇಕು. ಇಂಡಿಯಿಂದ ಮಣ್ಣೂರ್ಗೆ ಹೋಗ್ಬೇಕಂತ ಹೊಂಟೀವಿ. ಆದ್ರ ಇಂಡಿ ರೂಟ ಬಂದ್ರ ಚಲೋ ಇಲ್ಲ ರೋಡ್ ಭಾಳ, ಅದಕ್ಕಂತಂದು ಹಿಂಗೆ ಫಾಸ್ಟ್ ಹೋಗದ ಇದು ಎನ್ ಎಚ್ ಅದ ಅಂತೇಳಿ ಇದೇ ರೋಡಿಲಿ ಹೋಗ್ತೀವಿ ನಾವು. ಅದಕ್ಕೆ ಮನ್ಯಾಗ ಹೂವು ತಂದು ಇಟ್ಟಿದ್ರು ಮನ್ಯಾಗ ಇಪ್ಪತ್ತು ರೂಪಾಯಿದು, ಇಪ್ಪತ್ತು ರೂಪಾಯಿ ನೋಡಿ ಎಷ್ಟಾಗೈತಿ ನೋಡ್ರಿ. ಕೂತ್ ಗಾಳ್ಯಾಗ ಕಟ್ಟದೆ ಮನ್ಯಾಗ ದೇವ್ರಿಗೆ ಇಷ್ಟ ಹಾಕಿ ಬಂದೀನಿ. ಖಾಲಿ ಕುಂಡ್ರದೇನಂತೆ ಹೂವು ಕಟ್ಕೋ ಕೂತಿದ್ದೆ, ಕಟ್ಟೀನಿ. ಮಣ್ಣೂರ್ಗೆ ಹೋಗೋಣ, ಒಂದಿಷ್ಟು ತೋರಿಸ್ತೀನಿ ರೀ ಫ್ರೆಂಡ್ಸ. ನೋಡ್ರಿ ಹೋರ್ತಿ ಬತ್ತು. ಮೊನ್ನೆ ನಮ್ಮ ಸ್ಟಾಫ್ನವ್ರ ಒಬ್ಬರದು ಇಲ್ಲಿ ಅವರೇ ನಮ್ಮ ಮನೆಯವ್ರ ಬ್ರಾಂಚ್ ಕೆನರಾ ಬ್ಯಾಂಕಿನವ್ರದೇ, ಪಾಪ ಅವ್ರದ್ದು ಆಂಧ್ರದವ್ರತ್ತ, ಅವ್ರದ್ದು ಟ್ರಾನ್ಸ್ಫರ್ ಆಗಿತ್ತತ್ತ. ಜಾಯ್ನಿಂಗ್ ಟೈಮ್ ಕೊಟ್ಟಾರ ಒಂದ್ ವಾರ, ಏನ್ ಬಿಡು ಒಂದ್ ಎರಡ್ ದಿವ್ಸನಾಗ ಜಾಯ್ನ್ ಆಗ್ಬೋದು ಹೇಳಿ ಶಿಫ್ಟಿಂಗ್ ಮಾಡೋಕ್ಕಿಂತ ಮುಂಚೆ ಟೂರಿಗೆ ಹೋಗ್ಯಾರ ಕರ್ನಾಟಕ ಕರ್ನಾಟಕ ನೋಡಿ ಬರ್ಬೇಕಂತ ಹೇಳಿ. ಬರೋ ಮುಂದ್ ಮನಗುಳಿ ಹತ್ರ ಅವ್ರದ್ದು ಆಕ್ಸಿಡೆಂಟ್ ಆಗಿ ಫ್ಯಾಮ್ಲಿ ಎಲ್ಲ ಕಲಾಸಾಗಿ ಒಂದ್ ಹುಡುಗ ಅಷ್ಟೇ ಉಳ್ದೋತ್ ನೋಡ್ರಿ. ಅದಕ್ಕೆ ಏನ್ ಮಾಡೋ ಟೈಮ್ ಇರ್ತದ, ಅನಿವಾರ್ಯ ಹೋಗ್ಲೇಬೇಕಾ, ಮನ್ಯಾಗಂತ್ರು ಕುಂಡ್ರಕ್ ಆಗಂಗಿಲ್ಲ.
ಆದ್ರೆ ಹುಷಾರ್ಲೆ ಹೊಡಿಬೇಕು. ಮತ್ತು ನಿದ್ದೆ ಬಂದ್ರೆ ಚಹಾ ಕುಡಿಬೇಕು, ಏನು ಮಾಡಬೇಕು. ಪಾಪ ಡ್ರೈವರ್ನ ತಪ್ಪಿನಿಂದ ಇಡೀ ಫ್ಯಾಮ್ಲಿ ಎಲ್ಲ ಹಾಳಾಯ್ತು ನೋಡ್ರಿ. ಇಲ್ಲೇ ಹೋರ್ತಿ ಇದ್ರ ಹೋರ್ತಿ ಸಮೀಪ ಬರೋ ನೆನಪಾಯ್ತು ಅವ್ರದ್ದು. ಹಿಂಗೆ ನೋಡ್ರಿ ಟೈಮ ಹೆಂಗೆ ಬರ್ತದೋ ಹಂಗೆ ಹೋಗ್ಬೇಕು. ನಾವು ಹತ್ತೀವಿ ಅಲ್ಲಿ ತಿರುಗಾಡಬಾರ್ದು, ಇಲ್ಲಿ ತಿರುಗಾಡಬಾರ್ದು, ಕರ K S R T C bus safety ಅಂತೀವಿ. K S R T C ಬಸ್ಸೇ ಎಟ್ಟು ಹಾಕವು. ಒಬ್ರು ಅಥರ್ಕದಾಗ ಮಣ್ಣ ಮನೆಯವ್ರು ಅಲ್ಲೇ ಜಾಬ್ ಮಾಡ್ತಾರೆ. ಒಬ್ಬಾಕಿ ಅಜ್ಜಿ ಮನೆ ಮುಂದೆ ಕೂತಿದ್ಲತ್ರಿ ಕಟ್ಟಿ ಮ್ಯಾಗ. ಕೂತಲ್ಲೇ ಒಬ್ಬ ಹುಡುಗ ಬಂದು ಟ್ಯಾಕ್ಟ್ರ್ ಚಾಲು ಮಾಡಿ ಕಟ್ಟಿ ಮ್ಯಾಗ ಕೂತ್ ಅಜ್ಜಿ ಹಾಯಿಸ್ಬಿಟ್ಟಾನ. ಅಲ್ಲಿ ತಿರ್ಗಾಡಬಾರ್ದು ಥರ ಎಲ್ಲ ಸುಳ್ಳು. ನಮ್ದು ಟೈಮ್ ಎಲ್ಲಿ ಬರ್ದಿರ್ತದೆ ಅಲ್ಲಿ ಹಾಕೋದು. ಎಲ್ಲಿ ಆಂಧ್ರ ಅವ್ರದ್ದು ಎಲ್ಲಿ ನೋಡ್ರಿ ಪಾಪ ಏನು ಮಾಡಬೇಕು. ಓಕೆ ಫ್ರೆಂಡ್ಸ್, ಹ್ಯಾಂಗೆ ಬಂದಂಗೆ ಹೋಗ್ಬೇಕು ನೋಡ್ರಿ ಫ್ರೆಂಡ್ಸ್. ಹೂವು ಹಾಕೊಂಡೆ ನೋಡ್ರಿ. ನೋಡ್ರಿ ಯಾವ್ದು ಹಾಡು ಹಾಕ್ಯಾರ. ತಂದೀದಿ ಬುಲೆಟ್ ಗಾಡಿ ನನ್ನ ನೋಡಿ ಹೊಡಿತಿ, ನನ್ನ ಡಬಲ್ ಹಾರನ್ ಹೊಡಿತಿ, ಊರಾಗ ನನ್ನ ಲೆವೆಲ್ ಐತಿ,
ಅದೇ
ಯಾಕ ಕಾಡ್ತಿ, ಎಷ್ಟು ಕಾಡತಿ ಮಳ್ಳ ಮಾಡತಿ, ಮನಸ್ಯಾಗ ತಡಿತೈತಿ.
Production, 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 production.
ನೋಡ್ರಿ ಮಾವ ಮಾಮ ಮಾಮ. ಓಕೆ ಫ್ರೆಂಡ್ಸ್, ಇಲ್ಲಿ ಚೋಡ ತಿನ್ನಾಕತ್ತೀವಿ. ಚೋಡ ತಂದೀನಿ, ಚಹಾ ತಂದೀವಿ. ಚೋಡ ತಿಂದು ಚಹಾ ಕುಡಿಬೇಕಂತ ಹೇಳಿ ಚಿನ್ನಮ್ಮ ಹಾಕೊಳತೈತಿ ಇದು. ನೀ ಚಿನ್ನಮ್ಮ ಇಲ್ಲ? ಹ್ಞೂ, ಯಾರು
ಓಕೆ.
ನೀ ಚಿನ್ನಮ್ಮ ಇಲ್ಲ? ಚಿನ್ನಮ್ಮ ಕೊಡ್ದಿಲ್ಲ. ಓಕೆ ಫ್ರೆಂಡ್ಸ, ಇಲ್ಲಿ ಬಂದೀವಿ ಗುಡಿಗೆ. ಸ್ವಲ್ಪ ಡಿಸ್ಟರ್ಬ್ ಆಗತ್ತಿರ್ಬೇಕು ನಿಮಗೆ. ನಾ ಕಾರ ಒಳಗೆ ಹೋಗಾಗೆ ಆನ್ the ವೇನೇ ಎಡಿಟಿಂಗ್ ಮಾಡಾಕತ್ತೀನಿ, ಹೀಗೆ ಟೈಮ್ ಸಿಕ್ಕದಂತ ಹೇಳಿ. ಸಾರಿ ಸರ್ ಡಿಸ್ಟರ್ಬ್ ಆಗಕತ್ತಿದ್ರ. ಇಲ್ಲಿ ಹೊಳ್ಯಾನ ಗುಡಿಗೆ ಹೊಂಟೀವಿ ನೋಡ್ರಿ. ಭಾಳ ಗಾಡಿ ಅದ ಮತ್ತು ಒಟ್ಟು ಹೊಳ್ಯಾಗ ನೀರು ಇಲ್ರಿ, ಭಾಳ ಕಡಿಮೆ ಅದಾವೆ. ಇನ್ನು ಮ್ಯಾಗ ಮಳೆ ಆಯ್ತಂದ್ರೆ ಮ್ಯಾಲಿಂದ ನೀರು ಬಿಟ್ರಂದ್ರೆ ಫುಲ್ ಆಗ್ಬಿಡ್ತದೆ. ಒಂದೊಂದು ಸರಿ ಅಂತೂ ಗುಡಿ ಕಳಸ ಅಷ್ಟೇ ಕಾಣಿಸ್ತದೆ, ಅಷ್ಟು ನೀರು ಇರ್ತಾವೆ. ಈಗ ಏನೂ ನೀರಿಲ್ಲ. ಇಲ್ಲಿ ಬಂದೀವಿ ನೋಡ್ರಿ, ಮಂಗಳಾರತಿ ಮಾಡಾಕತ್ತಾರ. ಇಲ್ಲಿ ದೇವಿ ನೋಡ್ರಿ, ಎಲ್ಲಮ್ಮ ಈಕಿನಿ ಭಾಳ ಸತ್ಯ ರೀ ಎಲ್ಲಮ್ಮ ದೇವಿ ಮಣೂರ. ನೋಡ್ರಿ, ಇದು ಹೊಳ್ಯಾನ ಗುಡಿ ರೀ. ಇದು ಹೊಳ್ಯಾನ ಗುಡಿ ಫಸ್ಟ್ ದರ್ಶನ ತಗೊಂಡು ಆಮೇಲೆ ಊರನ್ ಗುಡಿಗೆ ಹೋಗ್ಬೇಕಂತ್ರಿ. ಫಸ್ಟ್ ದರ್ಶನ ಇಲ್ಲಿ ತೊಗೊಂಡು ಮಂಗಳಾರತಿ ಮಾಡಾಕತ್ತೀವ್ರಿ ಫ್ರೆಂಡ್ಸ್.
ಸ್ಟಾರ್ಟ್ ಮಾಡಿ.
ಹಾ.
ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮಸ್ತುತೆ. ಐರಾಧಾವಧೈ.
जय सदानंदी स्वामी जय जय जय।
ಓಕೆ ಫ್ರೆಂಡ್ಸ, ಇಲ್ಲಿ ದರ್ಶನ ಮುಗಿಸ್ಕೊಂಡು ಇನ್ನು ಊರನ್ ಗುಡಿಗೆ ಹೊಂಟೀವಿ ನೋಡಿ. ನೋಡ್ರಿ ಫ್ರೆಂಡ್ಸ, ಇಲ್ಲಿ ದರ್ಶನ ಹೊಳ್ಯಾನ ಗುಡಿ ದರ್ಶನ ತೊಗೊಂಡು ಮಣೂರಿಂದ ಊರನ್ ಗುಡಿಗೆ ಹೊಂಟೀವಿ. ಫಸ್ಟ್ ಊರ ಹೊಳ್ಯಾನ ಗುಡಿಯಾಗ ದರ್ಶನ ತೊಗೋಬೇಕತ್ತ. ಆದ್ರೆ ಭಾಳ ರಾಡಿ, ನೀರಿಲ್ರಿ ಹೊಳ್ಯಾಗ. ಅಲ್ಲಿ ನೋಡಿ ಹೊಳ್ಯಾಗ ನೀರಿಲ್ಲ, ಭಾಳ ನೊಣ, ಭಾಳ ಗಲೀಜು, ಸ್ವಲ್ಪ ಕ್ಲೀನ್ ಮೇಂಟೆನೆನ್ಸ್ ಇಲ್ಲ ಇಲ್ಲಿ. ಅದಕ್ಕೆ ಅಲ್ಲಿ ಅದಕ್ಕೆ ಹೊಂಟೀವಿ. ಈಗ ಊರನ್ ಗುಡಿಯಾಗ ದರ್ಶನ ತೊಗೋತೀವ್ರಿ. ಇವತ್ತು ವಿಶ್ವ ಅಣ್ಣ ತಮ್ಮಂದಿರ ದಿನದ ಶುಭಾಶಯಗಳು ಎಲ್ಲರಿಗೂ. ಹ್ಯಾಪಿ ಬ್ರದರ್ಸ್ ಡೇ ಅಂತ ಇವತ್ತು. ಏನು ಮಾಡಿದ್ರಿ, ಎಲ್ಲ ಯಾರಿಗೆ ನಾವು ಹಚ್ಕೋತೀವಲ್ಲ ಅವರೇ ನಮ್ಮ ಬ್ರದರ್ಸ. ಆ್ಯಕ್ಚುಲಿ ಈ ಜನ್ಮದಂತೂ ನಮ್ಗೆ ಅಯ್ಯೋಗಿಲ್ಲ. ನಮ್ಮ ಹುಡುಗರಿಗೆ ನಮ್ಮ ತಮ್ಮ ನೆನಪೇನೆ ಇಲ್ರಿ. ನಮಗೂ ಬ್ರದರ್ ಇದ್ದ ನೆನಪಿಲ್ಲ. ನಮ್ಮ ಸಂಕೇತ ಒಬ್ಬ ಏಗಪ್ಪ ಸಂಕೇತ ಒಬ್ಬನಿಗೆ ನೆನಪದ. ನಮ್ಮ ಸಾತ್ವಿಕ ಫೋಟೋ ಸ್ವಲ್ಪ ಗುರ್ತ ಹಿಡಿತಾನೆ. ನಮ್ಮ ಅವ್ವಕ್ಕ ಒಂದೇ ವರ್ಷಕ್ಕಿದ್ದಳ್ರಿ, ಆಕಿಗಂತೂ ಗೊತ್ತಿ ಮುಖ ಸತೆ ಗೊತ್ತಿಲ್ಲ. ಅದಕ್ಕೆ ನಮ್ಮ ಮನೆಯವ್ರಿಗೂ ಒಬ್ಬನೇ ಸೋದರ ಮಾವ ಇದ್ದತ್ತ. ನಮ್ಮ ಸಂಕೇತ ನಟ್ಟಿದ್ದಾಗೆ ಅವ್ರ ಮಾವನು ತೀರ್ಕೊಂಡಿದ್ದತ್ತ. ಅದಕ್ಕೆ ಅವರು ಅದನ್ನ ಹೇಳ್ತಾರೆ ನಮ್ದು ಅದೇತ್ತ. ಏನು ಮಾಡಿದ್ರಿ, ಜೀವನ ಹೆಂಗೆ ಇರ್ತದಲ್ಲ ಹಂಗೆ ಹೋಗ್ಬೇಕಲ್ಲ, ಯೋಗ ಹೆಂಗೆ ಇರ್ತದ ಹಂಗೆ ಹೋಗ್ಬೇಕು. ಆ್ಯಕ್ಚುಲಿ ಎಲ್ಲ ಪಡ್ಕೊಂಡಿರ್ಬೇಕು ಜೀವನದಾಗ. ದೇವರೆಲ್ಲ ಕೊಟ್ಟಾನ, ಒಂದು ಕೊರತೆ ಇಟ್ಟಿರ್ತಾನೆ. ಎಲ್ಲರಿಗೂ ಎಲ್ಲನೂ ಕೊಟ್ಟಿರ್ತಾನೆ ಕೊಟ್ಟಿರ್ತಾನೆ ಕೆಲವೊಬ್ರಿಗೆ. ಆದ್ರೂ ಓಕೆ. ಆದ್ರೆ ನಮ್ಮ ತಮ್ಮ ನಮಗೆ ದಿನ ಎಲ್ಲರಿಗೆ ಇವಾಗ ವರ್ಷಕ್ಕೆ ಒಂದು ದಿವಸ ಇದ್ದಿರಬೇಕು. ಆದ್ರೆ ನಮಗೆ ದಿನಂಪ್ರತಿ ಬ್ರದರ್ಸ್ ಡೇ. ನಮ್ಗೆ ಇವತ್ತೊಂದು ದಿವಸ ಅಲ್ಲ, ದಿನ ನಾವು ವೀಡಿಯೋ ಮಾಡೋದು ನಗುದು ನೋಡಿ ಜನ ಹತ್ತಿರ್ಬೇಕು ನೆನ್ಸಂಗಿಲ್ಲ. ಪ್ರತಿದಿನ ಪ್ರತಿ ಕ್ಷಣ ನಮಗೆ ನೆನಪಾಗ್ತದ. ಆದ್ರೆ ಅನಿವಾರ್ಯ ಬದುಕಬೇಕು, ಬದುಕಕತ್ತೀವಿ, ಏನು ಮಾಡೋಕ್ಕಾಗಲ್ಲ. ಫ್ರೆಂಡ್ಸ, ಈ ಊರನ್ ಗುಡಿ ಸದ್ಯಕ್ಕೆ ಮುಂದೆ ಸರಿ ಅಂದಿಟ್ಟು ದೇವ್ರ ಊರನ್ ಗುಡಿ ಫ್ರೆಂಡ್ಸ. ಇಲ್ಲಿ ಬಂದೀವಿ ದರ್ಶನಕ್ಕೆ. ಇಲ್ಲಿ ಈ ಕಡೆ ಹೆಶ್ ಬಾ ಅನ್ನತ್ತ ನಮ್ಮ ಸಂಕೇತ ಪಾಲ್ಗಟ್ಟಿ ಇಲ್ಲಿ ಹೋಗಿ ನಿಂತಾರ. ಮಸ್ತ್ ಐತ್ ಗುಡಿ ಮಾತ್ರ, ಇಲ್ಲಿ ಚಂದ ಐತ್ರಿ. ಓಕೆ, ಊರನ್ ಗುಡಿ ತೊಟ್ಲದ. ಓಕೆ ಫ್ರೆಂಡ್ಸ, ಈ ಊರನ್ ಗುಡಿ ದರ್ಶನ ಮುಗಿಸ್ಕೊಂಡು ಈಗ ಬರಾಕತ್ತೀವಿ. ಇನ್ನು ಬುತ್ತಿ ಕಟ್ಕೊಂಡ್ ಬಂದೀವಿ, ಊಟ ಮಾಡಬೇಕು. ಹೋಗಿ ನೋಡಿ ಹೋರ್ತಿ ಒಳಗೆ ಮಾಡ್ಬೇಕು ಅನ್ಕೊಂಡಿವಿ. ಹೋರ್ತಿ ಒಳಗೆ ಹಾಕದ ಏನು ದಾರ್ಯಾಗ ಎಲ್ಲಿ ಮಾಡ್ದಕ್ಕ ನೋಡಬೇಕು. ಇಷ್ಟಕ್ಕೆ ಇಲ್ಲಿ ವ್ಲಾಗ್ ಮುಗಿಸಾಕತ್ತೀನಿ ನಾನು. ನೆಕ್ಸ್ಟ್ ಮಳೆ ಬರುವಂಗೆ ಆಗ್ಯದ, ಮತ್ತು ಮಾಡ್ದಾಗ್ತದ ಇಲ್ಲೋ. ಓಕೆ, ಎಲ್ಲರೂ ಇಷ್ಟ ಆಯ್ತು ನನ್ನ ವ್ಲಾಗ. ಎಲ್ಲರೂ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ನಿಮ್ಮ ಯಾರು ಫ್ರೆಂಡ್ಸ್ ರಿಲೇಟಿವ್ಸ್ ಇದ್ದರೆ ಅವ್ರ ಕಡೆಯಿಂದನೂ ಸಪೋರ್ಟ್ ಮಾಡಿಸ್ರಿ. ಸಬ್ಸ್ಕ್ರೈಬ್ ಮಾಡಿದರೆ ನಮ್ಗೆ ಸಪೋರ್ಟ್ ಮಾಡ್ದಂಗೆ ಆಗ್ತದೆ. ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Okay friends, thank you all, bye. ಈಗ ಊರನ್ ಗುಡಿ ದರ್ಶನ ಮುಗಿಸ್ಕೊಂಡು ಆಯ್ತು ಹೊಂಟೀವಿ. ಊಟ ಮಾಡ್ಬೇಕನ್ ಎಲ್ಲಿ ಮಾಡ್ತೀವಿ ನೋಡಬೇಕು, ಅದನ್ನೆಲ್ಲ ತೊಗೊಳಂಗಿಲ್ಲ.
ಸಬ್ಸ್ಕ್ರೈಬ್ ಮಾಡ್ತೀವಿ, ಲೈಕ್ ಮಾಡಿ, ಲೈಕ್.
ಹಾಂ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಗುಡಿ ಭಾಳ ಶಕ್ತಿ ದೇವತೆ ಇದೆ ಇಲ್ಲಿ, ರೇಣುಕಾ ಎಲ್ಲಮ್ಮ ತಾಯಿ.
ನಮ್ಮ ಮನೆ ದೇವ್ರು.
ನೀವು ಸಾಧ್ಯ ಆದ್ರೆ ಯಾರು ನೋಡೋ ಬರ್ರಿ, ಪುಣ್ಯ ಪುಣ್ಯ ಪಡ್ಕೋರಿ ಬಂದು. ಅಂತ ಚಲೋ ದೇವಿ ಇದೆ, ಮನೋರ್ ಎಲ್ಲಮ್ಮ ದೇವಿ ಭಾಳ ಚಲೋ ಇದೆ, ಸತ್ಯ ದೇವಿ.
ದೇವಿ ದರ್ಶನ ಮಣ್ಣೂರೆಲ್ಲಮ್ಮ ದೇವಿ. ಆ ದೇವಿ ದರ್ಶನ ಪಡೆಯೋಕಿತ ನಮ್ಮ ಮನೆಯವ್ರು ಮಾತಾಡ್ದ, ಮನ್ಯಾಗ ಮಾತಾಡ್ದ ಕಮ್ರಿ, ಲಾಗ್ನಾಗ ಮಾತಾಡ್ದಲ್ಲ, ನನಗೆ ಅದು ಭಾಳ ಖುಷಿ ಆಯ್ತು. ದರ್ಶನ ಪಡ್ಕೊಳಕಿತಾನು ಅಷ್ಟು ಖುಷಿ ಆಗ್ಬಿಡ್ತು ನನಗೆ ಇವತ್ತು. Okay friends, bye. Like, share, subscribe ಮಾಡೋದನ್ನ ಮಾತ್ರ ಮರಿಬೇಡಿ.